ನಮಸ್ಕಾರ, ನಮ್ಮ Jeevadayaka YouTube channel ನೋಡುವಂತ ಎಲ್ಲ ವೀಕ್ಷಕರಿಗೆ ನನ್ನ ನಮಸ್ಕಾರಗಳು. ಇಂದು ನಾನು ನಿಮಗೆ ಉತ್ತಮವಾಗಿರ್ತಕ್ಕಂಥ ಒಂದು ವಿಷಯವನ್ನ ತೆಗೆದುಕೊಂಡು ಬಂದಿದ್ದೀನಿ. ಪಂಚಭೂತದಲ್ಲಿ ನಾವೇನ್ ಹೇಳ್ತೇವಪ್ಪ ಅಂತ ಹೇಳಿದ್ರೆ, ಭೂಮಿ, ಆಕಾಶ, ಇಲ್ಲಿ ವಾಯು, ಮತ್ತಂದ್ರೆ ಬೆಳಕು, ನೀರು ಅಂತ ಹೇಳ್ತೇವೆ. ಇವತ್ತು ಈ ಐದರಲ್ಲಿ ಒಂದು ಆಗಿರ್ತಕ್ಕಂಥ ನೀರ್ ಬಗ್ಗೆ ನಾನು ಇವತ್ತು ನಿಮ್ಮೆಲ್ಲರಿಗೂ ತಿಳಿಸುವುದಕ್ಕೆ ಇಚ್ಛೆ ಉಳ್ಳವನಾಗಿದ್ದೇನೆ. ಈಗಾಗಲೇ ಪ್ರತಿಯೊಬ್ಬ ಡಾಕ್ಟರ್ ಸಹ ಹೇಳ್ತಾ ಇದ್ದಾರೆ, ಒಬ್ಬ ಮನುಷ್ಯನ ದೇಹದಲ್ಲಿ 0.75% ನೀರಿನ ಅಂಶ ಇರ್ಬೇಕಂತ ಹೇಳ್ತಾರೆ ವೈಜ್ಞಾನಿಕವಾಗಿ. ಅಂದ್ರೆ ಪ್ರತಿದಿನ 4 ಲೀಟರ್ ನೀರು ಕುಡಿಬೇಕು, 4, 4, 5 ಲೀಟರ್ ಹೆಚ್ಚು ಕಮ್ಮಿ ನೀರು ಕುಡಿಬೇಕು ಅಂತ ಹೇಳ್ತಾರೆ. ಆದ್ರೆ ಜಾಸ್ತಿ ಕುಡ್ದೆ ಅಂದ್ರೆ ಆಯುರ್ವೇದ ಹೇಳ್ತದೆ ಸಾವು ಬೇಗ ಬರ್ತದೆ ಅಂತ ಹೇಳಿ. ಆದ್ರೆ ನಾವು ಅಷ್ಟು ಕುಡಿಯೋದು ಬೇಡ. ಡಾಕ್ಟರ್ ಹೇಳೋ ಪ್ರಕಾರವಾಗಿ ಒಂದ್ ದಿನಕ್ಕೆ ಅಟ್ಲೀಸ್ಟ್ ಒಂದು 4 ಲೀಟರ್ ಆದ್ರೂ ನೀರು ಕುಡಿಬೇಕು. ಅಷ್ಟು ನೀರು ಕುಡಿತಾ ಇದ್ದೇವಾ? ಅಥವಾ ನಾವು ಕುಡಿಯುವಂತ ನೀರು ಏನಾಗ್ತಾ ಇದೆ, ನಮ್ಮ ದೇಹಕ್ಕೆ ಅದು ಆರೋಗ್ಯವಾಗಿ ಮಾರ್ಪಡ್ತದ, ನೀರ್ ಏನಾಗಿದೆ, ಅದ್ರ ಬಗ್ಗೆ ನಾವು ಯೋಚನೆ ಮಾಡ್ಬೇಕು. ಯಾಕಂದ್ರೆ ನಾನಾ ವಿಧವಾದ ರೀತಿಯಲ್ಲಿ ನಾವು ನೀರ್ ನೋಡ್ತಾ ಇದ್ದೇವೆ. ಮೂರು ರೀತಿಯಲ್ಲಿ ನಾವು ನೀರ್ ನೋಡ್ತಾ ಇದ್ದೇವೆ. ಒಂದು ಸಾಮಾನ್ಯ ಜನ ಕುಡಿಯುವಂತ ನೀರು, ಇನ್ನೊಂದೇನಪ್ಪ ಅಂದ್ರೆ ಫಿಲ್ಟರ್ ನೀರು, ಇನ್ನೊಂದೇನಪ್ಪ ಅಂದ್ರೆ ಈಗ ಸೆಲೆಬ್ರಿಟಿಗಳು ಅಂತ ಹೇಳಿದ್ರೆ ವಿರಾಟ್ ಕೊಹ್ಲಿ ಅವರೆಲ್ಲ ಕುಡಿತಾರಲ್ಲ ಅಂತ ನೀರು. ಅಂದ್ರೆ ಈಗ ನಾನ್ ಹೇಳಕ್ ಬಂದಿರೋದೇನಪ್ಪ ಅಂದ್ರೆ, ನಾವು ಕುಡಿಯುವಂತ ನೀರು ಹೇಗಿದೆ, ಅದರಲ್ಲಿ ಜೀವ ಇದೆಯಾ ಅಥವಾ ಇಲ್ವಾ, ಹೇಗೆ ಅದನ್ನ ಕುಡಿಯೋದ್ರಿಂದ ಮತ್ತೆ ಇಷ್ಟು ದಿವಸ ನೀರು ಕುಡಿದು ನಾವು ಬದುಕಿಲ್ವಾ ಅಂತ ಕೇಳ್ಬೋದು. ಹೌದು, ಬದುಕಿದೀವಿ. ಡಾಕ್ಟರ್ ಪ್ರಕಾರವಾಗಿ ದಿನಕ್ಕೆ 4ರಿಂದ 5 ಲೀಟರ್ ನೀರು ಕುಡಿತಾ ಇಲ್ಲ ನಾವು. ಆದ್ರೂ ನಾವು ಕುಡಿಯುವಂತ ಸ್ವಲ್ಪ ನೀರಾದ್ರೂ ನಮ್ಮ ದೇಹಕ್ಕೆ ಆಗ್ಬೇಕಲ್ವಾ? ಅದಕ್ಕೋಸ್ಕರವಾಗಿ ನಾವು ಅರ್ಥ ಮಾಡಿಕೊಳ್ಳೋಣ. ಇವತ್ತು ನಾವು ಕುಡಿಯುವ, ಸಾಮಾನ್ಯವಾಗಿ ಜನರು ಕುಡಿಯುವಂತ ನೀರು ಯಾವ ರೀತಿ ಇದೆ ಅಂತ ಹೇಳಿದ್ರೆ, pH level ಮಟ್ಟ ಎಷ್ಟಿರುತ್ತೆ, ಎಷ್ಟಿರ್ಬೋದು, ಒಂದು 6 ಒಳಗೆ ಇರ್ತೈತೆ ಹೆಚ್ಚು ಕಮ್ಮಿ ಅಲ್ವಾ? ಫಿಲ್ಟರ್ ಆಗಿದ್ ನೀರು ಎಷ್ಟು ಬರ್ತೈತೆ, 5 ರೂಪಾಯಿ ಕಾಯಿನ ಹಾಕಿ ನಾವು ತರ್ತೇವಲ್ಲ, ಅದು ಒಂದು 7 ಪಾಯಿಂಟ್ ಇರುತ್ತೆ, ಅದ್ರ ಮೇಲೆ ಹೋಗಲ್ಲ. ಅದು 6ರಿಂದ 7 ಪಾಯಿಂಟ್ ಅದು ಸಿಗುತ್ತೆ ನಮಗೆ. ಅದಕ್ಕಿಂತ ಕಮ್ಮಿ ಏನಿಲ್ಲ, ಅಷ್ಟು ಸಿಗುತ್ತೆ, ಹೆಚ್ಚಿಗೆ ಅಂತೂ ಬರಲ್ಲ. ಆದ್ರೆ ಈ ವಿರಾಟ್ ಕೊಹ್ಲಿ ಅವರೆಲ್ಲ ಕುಡಿಯುವಂತದ್ದು ಏನಪ್ಪಾ ಅಂದ್ರೆ 8.5 9, 9.5, 10 ಮಟ್ಟ pH level ನೀರನ್ನ ಅವ್ರು ಕುಡಿತಾರೆ. ಯಾಕಂದ್ರೆ ಅದು 1 ಲೀಟರ್ಗೆ ನಿಮಗೆ ಗೊತ್ತಿದ್ದಾಗ ಸಾವಿರಾರು ರೂಪಾಯಿ ಬೆಲೆ ಇರುತ್ತೆ. ಹಾಗಾದ್ರೆ ಇವತ್ತು ನಾವು ಒಂದು ಮಿಷನ್ ತೆಗೆದುಕೊಂಡು, ಸ್ವಲ್ಪ ಇರುವಂತವ್ರು ಏನ್ ಮಾಡ್ತಾರಪ್ಪ ಅಂತ ಹೇಳಿದ್ರೆ, ಮಿಷನ್ ತೆಗೆದುಕೊಂಡು ಮನೆಯಲ್ಲಿ ಅಕ್ವಾಗಾರ್ಡೋ ಇನ್ ಬೇರೆ ಬೇರೆ ಯಾವ್ದಾದ್ರು ಒಂದು ಇಟ್ಕೊಳ್ತಾರೆ. ಆದ್ರೂ ಸಹ ಅದ್ರ pH level ಎಷ್ಟು ಇರ್ತದೆ ಅಂತ ಹೇಳಿದ್ರೆ 7 ಪಾಯಿಂಟ್ ಇರುತ್ತೆ. ಮಾಮೂಲಿ 5 ರೂಪಾಯಿ ಕಾಯಿನ್ ಹಾಕಿ ನೀವು ತರುವಂತ ನೀರು 7 ಪಾಯಿಂಟ್ ಬರ್ತತೆ, ಹೆಚ್ಚು ಕಮ್ಮಿ ಅದ್ರ ಒಳಗೇನೆ ಮೇಲಿರಲ್ಲ. ನಮ್ಮ ಮನೆಯಲ್ಲಿ ಯಾವುದೇ ತಂದು ಹಾಕಿದ್ರು ಸಹ ಅಷ್ಟೇ ನೀರು ಸಿಗುವಂತದ್ದು, ಹೆಚ್ಚಿಗೆ ಸಿಗದೆ ಇರ್ತಕ್ಕಂಥ ಒಂದು 7.5 ಪಾಯಿಂಟ್ ಸಿಗ್ಬೋದು. ಚೆನ್ನಾಗಿರೋ ಮಿಷನ್ ಇತ್ತಪ್ಪ ಅಂತ ಹೇಳಿದ್ರೆ ಅದ್ರ ರೇಟು ಅಂದ್ರೆ ಸುಮಾರು ಲಕ್ಷ ಗಂಟ್ಲಿ, ಸುಮಾರು 2.5 ಲಕ್ಷದಿಂದ 3 ಲಕ್ಷ ರೂಪಾಯಿ, ಅಂದ್ರೆ 2,70,000 ರೂಪಾಯಿ ಮಿಷನ್ ಇತ್ತೀಚೆಗೆ ಒಬ್ಬ ಡಾಕ್ಟರ್ ಬಿಡುಗಡೆ ಮಾಡಿದ್ದಾರೆ. ಅದು ಫಾರಿನ್ ಸಿಸ್ಟಮ್ ಆಗಿರ್ತಕ್ಕಂಥದ್ದು. ಅದಕ್ಕೆ ಏನ್ ಹೇಳ್ತದಪ್ಪ ಅಂತ ಹೇಳಿದ್ರೆ, ಅದ್ರಲ್ಲಿ ಸಿಗುವಂತ ನೀರು ಎಷ್ಟು ಬರುತ್ತೆ ಅಂದ್ರೆ 8.5 9 ಪಾಯಿಂಟ್ ನೀರು ಸಿಗ್ತೈತೆ ಅಂತ ಹೇಳ್ತಾರೆ pH level. ಅದು ಯೋಗ್ಯವಾಗಿರ್ತಕ್ಕಂಥ ನೀರು. ಇವತ್ತು ಅಷ್ಟು ದುಡ್ಡು ಕೊಟ್ಟು ನಾವು ಪರ್ಚೇಸ್ ಮಾಡೋದಕ್ಕೆ ಕಷ್ಟ. ತರ್ಬೋದು, ತಂದು ಇಟ್ಕೊಳ್ಳೋದಕ್ಕೆ ಏನಾಗುತ್ತೆ, ಅದನ್ನ ಚಾರ್ಜ್ಗೆ ಹಾಕ್ಬೇಕು. ಅದರಿಂದ ಮತ್ತೆ ನೀರು ಜಾಸ್ತಿ ಮೇಲ್ಗಡೆ ಒಂದು ಒಂದು ಟ್ಯಾಂಕ್ ಕಟ್ಟಬೇಕು. ಅದರಿಂದ ಬರುವಂತ ನೀರನ್ನ 0.75% ನೀರು ಹೊರಗಡೆ ಹೋಗುತ್ತೆ ವೇಸ್ಟ್ ಆಗಿ. ಇನ್ 0.25% ನೀರು ಮಾತ್ರ ನಮಗೆ ಅದು ಫಿಲ್ಟರ್ ಆಗಿ ಸಿಗುತ್ತೆ. ಅದರಲ್ಲಿ ಜೀವಸತ್ವಗಳು ಇರ್ತಕ್ಕಂಥ ನೀರು ನಮಗೆ ಸಿಗುತ್ತೆ, ತೊಂದರೆ ಇಲ್ಲ, ಹೌದು. ಆದ್ರೆ ಅದಕ್ಕಾಗಿನೇ ಇಷ್ಟೆಲ್ಲ ಖರ್ಚು ಮಾಡಬೇಕು. ಇವತ್ತು ನಾನು ನಿಮಗೆ ಒಂದು ಚಿಕ್ಕದಾಗಿ ಒಂದು ಮಿಷನ್ ತಂದಿದ್ದೇನೆ. ಏನಪ್ಪಾ ಅಂದ್ರೆ ನೀರಿಗೆ ಸಂಬಂಧಪಟ್ಟ ಹಾಗೇನೆ ನಾವು ಯಾವ್ದು ಅಂತ ಹೇಳ್ತಂದ್ರೆ ಆಲ್ಕೋಹಾಲ್ ಎಂಬುದಾಗಿ. ಇದು ಒಂದು ವಾಟರ್ can ತರ ಇದ್ದಂಗೆ, ಹೇಗೆ ಟೀ ಥರ್ಮಸ್ ಬರುತ್ತಲ್ಲ ಆ ಥರ್ಮಸ್ ತರ ಇದೆ. ಈಗ 2,70,000 ರೂಪಾಯಿ ಮಿಷನ್ ಏನು ನಿಮಗೆ ಫಿಲ್ಟರ್ ಕೊಡೋದಲ್ಲ, ಆ ಫಿಲ್ಟರ್ ಇದು ಕೊಡುತ್ತೆ. ಇದ್ರೊಳಗೆ ಏನಿರ್ಬೋದು ಹಾಗಾದ್ರೆ ನಾನು ಒಂದೊಂದಾಗಿ ನಿಮ್ಗೆ ತಿಳಿಸಕ್ಕೆ ಇಷ್ಟಪಡ್ತೀನಿ. ಈ ನೀರು ಕುಡಿಯೋದ್ರಿಂದ ಬೆನಿಫಿಟ್ ಏನಿದೆ ಅಂತ ಹೇಳೋದಾದ್ರೆ 90% ಕಾಯಿಲೆಗಳು ಮನುಷ್ಯನ ದೇಹದಲ್ಲಿ ಗುಣ ಆಗುತ್ತೆ. ಅಂದ್ರೆ pH level ಚೆನ್ನಾಗಿರೋ ನೀರನ್ನು ಕುಡಿದಾಗ ನಮ್ಮ ಪ್ರತಿಯೊಬ್ಬರ ದೇಹದಲ್ಲಿ ಜೀವಕೋಶಗಳು ವೃದ್ಧಿ ಆಗ್ತವೆ, ನಾವು ಪ್ರತಿಯೊಂದು ಪಾರ್ಟ್ಸ್ಗಳು ಗ್ರೋತ್ ಆಗ್ತವೆ, ಲಿವರ್ ಇನ್ಫೆಕ್ಷನ್, ಕಿಡ್ನಿ ಇನ್ಫೆಕ್ಷನ್ ಅಂತ ಎಲ್ಲವೂ ಹೋಗುತ್ತೆ. ಯಾಕಂದ್ರೆ ನೀರಲ್ಲೇನೆ ಇವತ್ತು ಎಷ್ಟೋ ಸಮಸ್ಯೆಗಳು ಬರ್ತಾ ಇರೋದು. ಹಾಗಿರ್ಲಿ, ಹಾಗಾದ್ರೆ ಇದರಲ್ಲೂ ಸಹ ಆ ಮಿಷನ್ ಬರುವಂತ ನೀರು ಇದರಲ್ಲಿ ಸಿಗುತ್ತೆ. ಈ ಮಿಷನ್ ಬೆಲೆ ತುಂಬಾ ಕೈಗೆ ಎಟುಕುವ ರೀತಿಯಲ್ಲಿ ಇದೆ, ತುಂಬಾ ಜಾಸ್ತಿ ಏನಿಲ್ಲ, ತುಂಬಾ ಕಮ್ಮಿ ರೇಟಲ್ಲಿ ಇರ್ತಕ್ಕಂಥದ್ದು. 2,70,000 ರೂಪಾಯಿ ಮಿಷನ್ ಒಂದು ನೀರು ಇದರಲ್ಲಿ ಸಿಗುತ್ತೆ. 2.5 ಲೀಟರ್ can ಆಗಿದೆ ಇದು. ಹೇಗೆ ಅಂತ ಹೇಳಿದ್ರೆ, ಅವತ್ತಿನ ದಿನಗಳಲ್ಲಿ, ಹಿಂದಿನ ದಿನಗಳಲ್ಲಿ ನಾವ್ ಏನ್ ಮಾಡ್ತಾ ಇದ್ವಿ, ಗುಡ್ಡ ಗಾಡುಗಳಲ್ಲಿ ಜರಿಯಲ್ಲಿ ಹರಿದು ಬಂದ ನೀರನ್ನ ಕೊಡ್ತೀವಿ. ಹರಿಯುವ ನೀರು, ಹರಿಯುವ ನೀರು ಭೂಮಿ ಅಂದ್ರೆ ಭೂಮಿ ಒಳಗಿಂದ ಬರ್ತಕ್ಕಂಥದ್ದು, ಬಾವಿ ನೀರು ಕುಡಿತಾ ಇದ್ವಿ. ಮಣ್ಣು ಕಲ್ಲು ಒಳಗಿಂದ ಸೋಸಿ ಜಲವಾಗಿ ಬರ್ತಕ್ಕಂಥ ನೀರು ಉತ್ತಮವಾದ pH level ಕೊಡ್ತಾ ಇತ್ತು. ಹಾಗೆ ಇವತ್ತು ಸಹ ಹರಿಯುವಂತ ನೀರು ಇದೆಯಲ್ಲ, ಆ ಹರಿಯುವ ನೀರು ಒಳ್ಳೆ pH level ಕೊಡುವಂತದ್ದಾಗಿದೆ. ಆ ನೀರು ನಾವು ಕುಡಿಯಕ್ ಆಗ್ತಾ ಇಲ್ಲ, ಕಲುಷಿತವಾದ ನೀರುಗಳನ್ನು ಬಿಡ್ತಾ ಇದ್ದಾರೆ. ಅದನ್ನೆಲ್ಲ ನಾವು ಕುಡಿತಾ ಇದ್ದೀವಿ, ಫಿಲ್ಟರ್ ಮಾಡ್ಕೊಂಡು ಕುಡಿತಾ ಇದ್ದೀವಿ. 5 ರೂಪಾಯಿ ಕಾಯಿನ್ ಹಾಕಿ ನಾವು ಫಿಲ್ಟರ್ ನೀರು ತಂದು ಕುಡಿತಾ ಇದ್ದೀವಿ, ಆದ್ರೆ ಅದು ದೇಹಕ್ಕೆ ಸಾಕ್ತಾ ಇಲ್ಲ. ಉದಾಹರಣೆಗಾಗಿ ಫಿಲ್ಟರ್ ನೀರನ್ನೇ ನಾವು ಡೆಮೋ ಮಾಡಿ ನಿಮಗೆ ತೋರಿಸ್ತೀವಿ. ಇದ್ರೊಳಗೆ ಏನ್ ಸಿಗ್ತತೆ ಈ ಕ್ಯಾನ್ ಒಳಗೆ ಅಂತ ಹೇಳಿದ್ರೆ, ಕ್ಯಾನ್ ಹೇಗೆ ಅನ್ನೋದ್ರ ಬಗ್ಗೆ ನಾನು ನಿಮಗೆ ಒಂದು ತೋರಿಸೋದಕ್ಕೆ ಇಷ್ಟಪಡ್ತೀನಿ. ಸೇಮ್ ಟೀ ಥರ್ಮಸ್ ತರ ಇದೆ ಇದು, ಟೀ ಹಾಕುವ ಥರ್ಮಸ್ ತರ ಇದೆ. ಇದಕ್ಕೆ ಯಾವುದು ಕಲೆಕ್ಷನ್ ಬೇಕಾಗಿಲ್ಲ, ಅಂದ್ರೆ ಎಲೆಕ್ಟ್ರಿಸಿಟಿ ಕಲೆಕ್ಷನ್ ಬೇಕಾಗಿಲ್ಲ, ಚಾರ್ಜ್ ಮಾಡ್ಬೇಕಾಗ್ಲಿ ಮತ್ತೊಂದಾಗ್ಲಿ ಏನಿಲ್ಲ. ಇದ್ರೊಳಗೆ ಏನಿದೆ ಅನ್ನೋದ್ರ ಬಗ್ಗೆ ನಾನು ತೋರಿಸ್ತೇನೆ ನಿಮಗೆ. ಒಂದು ಕಾಯಿಲ್ ಇದೆ ಇದರೊಳಗೆ. ಈ ಕಾಯಿಲ್ ಒಳಗಡೆ ನಲ್ಲಿಗೆ ನಾವು ಇದನ್ನ ಜೋಡಣೆ ಮಾಡ್ಬೇಕಷ್ಟೇ, ಇದ್ರ ಕೆಲಸ. ಇದು ಪ್ರತಿಯೊಂದು ಅಂಗಡಿಗಳಲ್ಲಿ ಸಿಗುತ್ತೆ, ಒಂದ್ 250, 300, 350, 500 ರೂಪಾಯಿದ ಒಳಗೆ. ಅಂದ್ರೆ ಇದನ್ನ ಯಾವಾಗ ಅಂತ ಹೇಳಿದ್ರೆ ಸುಮಾರು 10,000, 12,000 ಲೀಟರ್ ಫಿಲ್ಟರ್ ಆದ ನಂತರ ಇದು ಒಂದು ಚೇಂಜ್ ಮಾಡಬೇಕು. ನಮಗೆ ಇದು ಮುಖ್ಯವಲ್ಲ. ಇದ್ರೊಳಗೆ ಇನ್ನು ಏನಿದೆಪ್ಪ ಅಂತ ಹೇಳಿದ್ರೆ, ಇಲ್ಲಿ ಡೆಮೋ ಮಾಡೋದಕ್ಕಾಗಿ ಎರಡು ಲಿಕ್ವಿಡ್ಗಳಿದಾವೆ.
ಈ ಜಾಲರಿ ಇದೆಯಲ್ಲ, ಈ ಜಾಲರಿ ಒಳಗೆ ಕಲ್ಲುದಾವೆ, ಕಲ್ಲುಗಳು. ಈ ಕಲ್ಲನ್ನ ನಾನು ಓಪನ್ ಮಾಡಿ ತೋರಿಸ್ತೇನೆ ನಿಮಗೆ. ಹೇಗೆ ಅಂತ ಹೇಳಿದ್ರೆ, ಇಲ್ಲಿ ಸಿಗುತ್ತೆ, ಬಟ್ಟೆ ಇದೆ. ಬಟ್ಟೆ ಕಟ್ಟೆ ಅಂದ್ರೆ ಒಂದು ಚೀಲದ ತರ ಮಾಡಿ ಅದರೊಳಗೆ ಕಲ್ಲು ಹಾಕಿದರೆ, ಈ ಕಲ್ಲುಗಳು ಹೇಗಿರ್ತದೆ ಅಂತ ಹೇಳಿದ್ರೆ ಚಿಕ್ಕ ಚಿಕ್ಕ ರಾಗಿ ಕಾಳು ತರ ಇರ್ತದೆ. ಈ ಕಲ್ಲಿನ ಒಳಗೆಯಿಂದ ನೀರು ಫಿಲ್ಟರ್ ಆಗಿ ನಮಗೆ ದೇಹಕ್ಕೆ ಸೇರ್ಬೇಕು. ಉದಾಹರಣೆಗಾಗಿ ಏನ್ ಹೇಳ್ತೇವೆ ಅಂದ್ರೆ, ಈ ಮಿಷನ್ನು ಎಷ್ಟು 8ರಿಂದ 10 ಸಾವಿರ ಲೀಟರ್ ಫಿಲ್ಟರ್ ಆದ ನಂತರ ಇದನ್ನ ನಾವು ಬಿಸಾಕಿ ಮತ್ತೊಂದು ಹಾಕ್ತೇವೆ. ಆದ್ರೆ ಈ ಕಲ್ಲು ಐತಲ್ಲ, ಇದಕ್ಕೆ ಡೇಟ್ ಬಾರ್ ಇಲ್ಲ, ಲೈಫ್ ಲಾಂಗ್ ಇದು, ಲೈಫ್ ಲಾಂಗ್ ಇರುತ್ತೆ. ಅದಕ್ಕೋಸ್ಕರ ಒಂದು ಸಾರಿ ನಾವು ದುಡ್ಡು ಕೊಟ್ಟು ತಗೊಂಡಿವಿ ಅಂದ್ರೆ ಲೈಫ್ ಲಾಂಗ್ ಇರುತ್ತೆ. ಈಗ ನಾನು ಡೆಮೋ ಮಾಡಿ ತೋರಿಸ್ತೀನಿ. ಇದರಿಂದ ಬರುವಂತ ನೀರು ಅಂದ್ರೆ ನಾವು ಇದಕ್ಕೆ ಹಾಕೋದಕ್ಕಿಂತ ಮುಂಚೆ ಕುಡಿಯುವಂತ ನೀರು ಡೆಡ್ ವಾಟರ್, ಅದೆಷ್ಟು pH level ಇರ್ತದೆ. ಇದಕ್ಕೆ ಹಾಕಿ ಇದು ನಲ್ಯಾಗಿಂದ ಬರುವಂತ ನೀರು ಹೇಗಿರ್ತೈತೆ ಅನ್ನೋದ್ರ ಬಗ್ಗೆ ನಾನು ತೋರಿಸ್ತೇನೆ. ಏನಿಲ್ಲ, ಇದನ್ನ ಏನ್ ಮಾಡ್ಬೇಕು, ಚಿಕ್ಕದಾಗಿ ಒಂದು ಒಳಗಡೆ ನಲ್ಲಿ ಐತಲ್ಲ, ನಲ್ಲಿಗೆ ಟೈಟ್ ಮಾಡ್ಬೇಕು, ಫಿಲ್ಟ್ರಿಗೋಸ್ಕರ ಅಷ್ಟೇ ಇದು, ಬೇರೆ ಏನ್ ಯಾವುದಕ್ಕಲ್ಲ. ಈ ನಲ್ಲಿ ಐತಲ್ಲ, ಒಳಗಡೆ ನಲ್ಲಿಗೆ ನಾನು ಇದನ್ನ ಫಿಕ್ಸ್ ಮಾಡ್ತೀನಿ. ಸೊ ಏನಿಲ್ಲ, ಆದ್ರೆ ಕರೆಕ್ಟಾಗಿ ನೋಡಿ ಜೋಡಿಸ್ಬೇಕು, ತುಂಬಾ ಏನು ಟೈಟ್ ಮಾಡೋದ್ ಬೇಕಾಗಿಲ್ಲ. ಕರೆಕ್ಟಾಗಿ ಕುತ್ಕಂತಪ್ಪ ಅಂದ್ರೆ ಸಾಕು. ಕೂತ್ಕಂತ ಇವಾಗ ತೋರಿಸ್ತೀನಿ. ಫುಲ್ ಟೈಟ್ ಮಾಡೋದು ಬೇಡ, ಅದೆಷ್ಟು ಟೈಟ್ ಆಗತ್ತೆ ಅಷ್ಟೇ ಟೈಟ್ ಮಾಡಿದ್ರೆ ಸಾಕು. ಇಲ್ಲಿ ನೋಡಿ, ಇದಿಷ್ಟೇ. ಇದನ್ನ ಇನ್ನ ನೀವು ಯಾವಾಗ ತೆಗಿಬೇಕಪ್ಪ ಅಂತ ಹೇಳಿದ್ರೆ 8ರಿಂದ 10 ಸಾವಿರ ಲೀಟರ್ ಆದ ನಂತರನೇ ಇದನ್ನ ನೀವು ತೆಗಿಬೇಕು. ಈ ಕಲ್ಲು ಇದೆಯಲ್ಲ, ಈ ಕಲ್ಲು ಒಳಗಿರ್ತಕ್ಕಂಥ ನೀರೇ ನಮ್ಗೆ ಇಂಪಾರ್ಟೆಂಟ್. ಆದ್ರೆ ಇದು ಜಾಲರಿಯಾಗಿ ಸೋಸಿ ಬರ್ತತೆ. ಇದಕ್ಕೆ ಈಗ ನಾವು ನೀರ್ ಹಾಕ್ತೇವೆ. ಏನಂತ ಹೇಳಿದ್ರೆ, ನೀರ್ ಕೊಡೋಣ ಇಲ್ಲಿ, ಕುಡಿಯುವ ನೀರನ್ನ ನಾವು ಹಾಕ್ತೇವೆ ಅದಕ್ಕೆ. ಇದು ನಾವು ಕುಡಿಯುವಂತ ನೀರು. 5 ರೂಪಾಯಿ ಹಾಕಿ ತಂದಿರ್ತಕ್ಕಂಥ ನೀರಿದು. 5 ರೂಪಾಯಿ ಕಾಯಿನ್ ಹಾಕಿ ತಂದವಲ್ಲ ಆ ನೀರು. ಆಕ್ಚುಲಿ ಆ ನೀರು ತಂದೆ ನಾನು ಇದಕ್ಕೆ ಹಾಕ್ಕೊಂಡು ಕುಡಿತೇನೆ ನಾವು ಫಿಲ್ಟ್ರಿಗೋಸ್ಕರ. ನಿಧಾನಾಗಿ ಇಳೀಲಿ, ಇದು ಇಳಿತಾ ಇದೆ ಒಳಗಡೆಗೆ, ತೋರಿಸ್ತೀನಿ ಬೇಕಾದ್ರೆ ನಾನು.
ಕಾಣ್ತತ್ರ ನೀರು ನೋಡಿ, ಈ ತರ ಇಳಿತಿದೆ, ಇಳಿಲಿ. ಇದ್ರ ಬಗ್ಗೆ ನಾನು ಸ್ವಲ್ಪ ನಿಮಗೆ ವಿವರಣೆ ಹೇಳ್ತೀನಿ. ನೀರು ಈ ಕಲ್ಲೊಳಗೆ ಇರಬೇಕು. ಒಂದು ಲೋಟ ನೀರ್ ತಗೊಂಡ್ ನೀವು ಕುಡಿದ್ರೆ ಒಂದು ಲೋಟ ನೀರು ಅದಕ್ಕೆ ಹಾಕಿ, ಅಥವಾ ಒಂದ್ ಎರಡು ಲೋಟ ಕುಡ್ದಾದ ನಂತರ ಅದಕ್ಕೆ ಹಾಕಿ, ನೀರು ಮೇಲೇನೆ ಇರಬೇಕು. ದಿನ ಪ್ರತಿದಿನ ತೊಳೆದ್ರು ಇಲ್ಲ 2 ದಿನಕ್ಕೆ ಒಂದ್ಸಲ ತೊಳೆದ್ರು ನಡಿತೈತಿ, ಏನ್ ನೋ ಪ್ರಾಬ್ಲಮ್, ಏನ್ ತೊಂದ್ರೆ ಇಲ್ಲ. ನೀರು ಇಳೀಲಿ ಈಗ. ಅಷ್ಟರೊಳಗೆ ಗ್ಲಾಸ್ ಕೊಡ್ಬೇಕಾಯ್ತು, ಡೆಮೋ ಮಾಡೋ ಗ್ಲಾಸ್ ಕೊಡು. ಒಂದು 6 ಇಲ್ಲಿ ಗ್ಲಾಸ್ಗಳಿದಾವೆ, 6 ಗ್ಲಾಸ್ಗಳು. ಸ್ವಲ್ಪ ಲೇಟ್ ಆದ್ರೂ ಪರವಾಗಿಲ್ಲ, ನಿಮ್ ಕಣ್ಣು ನೋಡ್ಕೊಂಬಿಡಿ. ನೀರು ಕೊಡು. 2.5 ಲೀಟರ್ ಇರ್ತೈತಿ ಅದು. 2.5 ಲೀಟರ್ ಹಿಡಿಯೋದ್ರಿಂದ ಫುಲ್ 2.5 ಲೀಟರ್ ಹಾಕಿ ನಾನು ತೋರಿಸ್ಕೊಡ್ತೇನೆ ನಿಮಗೆ ಡೆಮೋ ಹೇಗೆ ಮಾಡೋದು ಅಂತೇಳಿ. ಹಂಗೆ ಕೊಡು, ಹಂಗೆ ಕೊಡು, ಪರವಾಗಿಲ್ಲ. ಅರ್ಶಿನ ಪುಡಿ, ಜೀರಿಗೆ, ಅರ್ಶಿನ ಪುಡಿಯಿಂದ ನಾವು ಡೆಮೋ ಮಾಡ್ಬೋದು, ಜೀರಿಗೆನ ಡೆಮೋ ಮಾಡ್ಬೋದು. ನಾವು ಮನೆಯಲ್ಲಿ ಯೂಸ್ ಮಾಡುವಂತದ್ದೇ ಈ ಡೆಮೋ ಮಾಡಿ ತೋರಿಸ್ತೇನೆ ನಿಮಗೆ. ಇದ್ರಾಗಿಂದ ಫಿಲ್ಟರ್ ಆಗಿ ಬಂದಂತ ನೀರು ಹೇಗಿದೆ, ಈ ನೀರು ಹೇಗಿದೆ ಅನ್ನೋದ್ರ ಬಗ್ಗೆ ನಾನು ತೋರಿಸ್ತೀನಿ. ಆಮೇಲೆ ಈ ನೀರನ್ನ ನಾವು ಕುಡಿದು ತೋರಿಸ್ತೀನಿ. ಈ ನೀರು ಕುಡ್ದಾಗ ಗೊತ್ತಾಗತ್ತೆ ನಿಮ್ಗೆ ಹೇಗಿದೆ ಅಂತ ಹೇಳಿ. ಡೆಮೋ ಮಾಡುವಾಗಲೇ ಗೊತ್ತಾಗ್ಬಿಡುತ್ತೆ. ಅಂದ್ರೆ ಲೈಫ್ ಲಾಂಗ್ ಒಂದ್ಸಾರಿ ನಾವು ಇದನ್ನ ಈ ಮಿಷನ್ ತಗೊಂಡ್ಬಿಟ್ರೆ, ಈ ಕ್ಯಾನ್ ತಗೊಂಡ್ಬಿಟ್ರೆ, ಈ ಜಗ್ ಅನ್ನ ಅಥವಾ ಜಗ್ ಅಂತ ಹೇಳ್ಬೋದು, ಈ ಜಗ್ ಅನ್ನ ತಗೊಂಡ್ಬಿಟ್ರೆ ಲೈಫ್ ಲಾಂಗ್ ಇರುತ್ತೆ ನಿಮಗೆ, ಕೆಡಂಗಿಲ್ಲ, ಏನಿಲ್ಲ, ತುಂಬಾ ಚೆನ್ನಾಗಿರುತ್ತೆ. ನೀವು ನೀರನ್ನ ಇಲ್ಲಿ ಕುಡಿಯೋ ನೀರನ್ನ ಇದಕ್ಕೆ ಹಾಕೊಂಡು ಕುಡೀರಿ. ನೀವು ಕೆಲವರು ಕೇಳ್ಬೋದು, ಸರ್ ಇದನ್ನ ಕೆಲವರು ಈಗಾಗಲೇ ನಮ್ಮ ಮಿಷನ್ ತಗೊಂಡೋಗಿ ನೀರನ್ನ ಮಾರ್ತಾ ಇದ್ದಾರೆ, 50 ರೂಪಾಯಿ ಲೀಟರ್ ಹಂಗೆ ನೀರನ್ನು ಮಾರ್ತಾ ಇದ್ದಾರೆ. ನನಗೆ ಗೊತ್ತಿದ್ದ ವಿಷಯನೇ, ಇದನ್ನ ತಗೊಂಡೋಗಿ ನೀರು ಮಾರ್ತಾ ಇದ್ದಾರೆ. ಸರ್ ನಾವು ನಿಮಗೆ ದುಡ್ಡು ಕೊಟ್ಟು ತಂದಿರ್ತಕ್ಕಂಥದ್ದು ಕಮ್ಮಿ, ಆದ್ರೆ ಇವಾಗ ನಾನು ಹೆಚ್ಚು ಕಮ್ಮಿ ಒಂದು 25,000 ರೂಪಾಯಿ ನೀರು ಮಾರೇನಿ ಅಂತ ಹೇಳ್ತಾರೆ. ನಮ್ದು ಹೆಚ್ಚಿಗೆ ಏನಾಗಲ್ಲ, ಅಮೌಂಟು ತುಂಬಾ ಕಮ್ಮಿ ಇರುತ್ತೆ. 5,000 ರೂಪಾಯಿ ಒಳಗೆ ಸಿಗುತ್ತೆ ನಿಮಗೆ. ಕೊರಿಯರ್ ಮಾಡ್ತೇವೆ ನಾವು, ಪೋಸ್ಟ್ ಮಾಡ್ತೇವೆ. ನಿಮ್ಗೆ ಬೇಕಂತ ಹೇಳಿದ್ರೆ ನಾವು ಕಳಿಸ್ಕೊಡ್ತೇವೆ.
ರೀಸನಬಲ್ ರೇಟ್ ಇರುತ್ತೆ ನಮ್ದು. ಯಾಕಂದ್ರೆ ನಮ್ದು ಡೈರೆಕ್ಟ್ ಸೇಲಿಂಗ್ ಇರುತ್ತೆ. ಅದಕ್ಕೋಸ್ಕರ ನಾವು ನಾಡಿ ವೈದ್ಯರಾಗಿದ್ರಿಂದ ನಾವೆಲ್ಲ ತರದ ಮೆಡಿಸಿನ್ ಕೊಡ್ತೇವೆ. ಶುಗರು, BP, thyroid, ಮೂಲವಾದಿ, ಪಾರ್ಶಿ ಹೊಡೆದವ್ರಿಗೆ, ನರ ದೌರ್ಬಲ್ಯ ಇರ್ತಕ್ಕಂಥವ್ರಿಗೆ, ಪ್ರತಿಯೊಬ್ಬರಿಗೂ ಸಹ ಎಲ್ಲ ಡಿಸೀಸ್ಗೂ ನಾವು ಪ್ಯೂರ್ ಆಯುರ್ವೇದಿಕ್ ಮೆಡಿಸಿನ್ ಕೊಡ್ತೇವೆ. ಹಾಗಿರುವಾಗ ತಲೆಯ ಕೂದಲು ಉದುರೋದಕ್ಕೆ ಅದಕ್ಕೂ ಸಹ ಎಲ್ಲ ಮೆಡಿಸಿನ್ ಇದೆ ನಮ್ಮ ಹತ್ರ. ಅದ್ರ ಜೊತೆಗೆ ನಾವು ತುಂಬಾ ಸಮಸ್ಯೆ ಇರೋರಿಗೆ ಈ ಕ್ಯಾನ್ ಅನ್ನ ಯೂಸ್ ಮಾಡ್ತೇವೆ. ಮನ್ಯಾಗ ಹೋಗಿ ಇಟ್ಕೊಳ್ರಿ, ಲೈಫ್ ಲಾಂಗ್ ಆಗುತ್ತೆ. ಎಲ್ಲೆಲ್ಲೋ ಖರ್ಚು ಮಾಡ್ತೀರಾ, ಯಾಕಂದ್ರೆ ಇದು ಕೆಡುವಂತದ್ದಲ್ಲ. ನೀವು ಎಲ್ಲಿ ಬೇಕಾದ್ರೂ ಪಿಕ್ನಿಕ್ ಹೋಗ್ಬೇಕಾದ್ರೆ ಅದನ್ನ ತಗೊಂಡು ಹೋಗ್ಬೋದು, ಚೆನ್ನಾಗಿರುತ್ತೆ. ಧೂಳು, ಡಸ್ಟ್, ಅಲರ್ಜಿ ಎಲ್ಲ ಸರಿ ಹೋಗುತ್ತೆ. ಇದನ್ನ ತಗೊಂಡ್ ನೋಡ್ರಿ, ಚರ್ಮ ಕಾಯಿಲೆ ಆಗಿರ್ಬೋದು, ಪ್ರತಿಯೊಂದು ಸಹ ಪರಿಹಾರ ಆಗ್ತಾ ಬರ್ತದೆ. ಮೈ ಮೇಲೆ ಇರ್ತಕ್ಕಂಥ ಗುಳ್ಳಿಗಳು ಕಮ್ಮಿ ಆಗೋದಕ್ಕೆ ಪ್ರತಿಯೊಂದಕ್ಕೂ ಯೂಸ್ ಆಗುತ್ತೆ. ಇದು ಆಲ್ಮೋಸ್ಟ್ ತುಂಬ್ತಿದ್ದು ಈಗ ಫುಲ್ ತುಂಬಿದೆ. ಈಗ ಇದೇ ನೀರನ್ನ ನಾನು ಹಾಕಿದ್ನಲ್ಲ, ಇಲ್ಲಿ ಒಂದೊಂದು ನಾವು ಯೋಚನೆ ಮಾಡೋಣ. ಒಂದು ಗ್ಲಾಸ್ಗೆ ಈ ನೀರು ಹಾಕ್ತೀನಿ, ಇದನ್ನ ಈ ಕಡೆಗೆ ಇಡ್ತೀನಿ. ಈಗ ಒಂದು ಗ್ಲಾಸ್ಗೆ ಒಂದೊಂದು ಒಂದೊಂದು ಮಾಡಿಬಿಡೋಣ, ಅವಾಗಲೇ ಗೊತ್ತಾಗುತ್ತೆ. ಕಾಣ್ತದ? ಕಾಣ್ತದ? ಒಡೆ. ಇದು ಫಿಲ್ಟರ್ ಆಗಿರ್ತಕ್ಕಂಥ ನೀರು, ಇದು ಫಿಲ್ಟರ್ ಆಗದೆ ಇರ್ತಕ್ಕಂಥ ನೀರು. ಈಗ ಫಸ್ಟ್ ನಾವೇನ್ ಮಾಡೋಣ, ಅರ್ಶಿನ ಪುಡಿ ಡೆಮೋ ಮಾಡೋಣ. ಈಗ ಅರ್ಶಿನ ಪುಡಿ ಎಲ್ಲರ ಮನೇಲಿ ಸಿಗುತ್ತೆ. ಈ ಅರ್ಶಿನ ಪುಡಿಯನ್ನ ಇದಕ್ಕೆ ಹಾಕೋಣ. ಈ ಅರ್ಶಿನ ಪುಡಿನ ಇದಕ್ಕೆ ಹಾಕೋಣ. ಇದು ಫಿಲ್ಟರ್ ಆಗದೆ ಇರ್ತಕ್ಕಂಥ ನೀರು, ಇದು ಫಿಲ್ಟರ್ ಆಗಿರುವ ನೀರು. ಈ ನಲ್ಲಿ ಇದರಲ್ಲಿ ಬಂದಿರತಕ್ಕಂಥ ನೀರು ನೋಡಿ. ಕಲರ್ ವ್ಯತ್ಯಾಸ ನೋಡಿ, ಕಲರ್ ವ್ಯತ್ಯಾಸ ನಿಮಗೆ ಗೊತ್ತಾಗತ್ತೆ. ಪಕ್ಕದಲ್ಲಿ ಇಡ್ತೀನಿ, ಯಾವುದು ಹೇಗಿದೆ. ಪ್ಯೂರ್ ಅಂದ್ರೆ pH level ನಾವು ಅರ್ಥ ಮಾಡಿಕೊಳ್ಳ ಕಾಣ್ತದೆ ನೀರದು ಕಾಣ್ತದೆ. ಇದು ಫಿಲ್ಟರ್ ಆಗದೆ ಇರ್ತಕ್ಕಂಥ ನೀರು, ಇದು ಫಿಲ್ಟರ್ ಆಗಿರ್ತಕ್ಕಂಥ ನೀರು. ಈಗ ನಾವೇನ್ ಮಾಡ್ತೇವೆ, ಒಂದ್ರಲ್ಲಿ ಈ ನೀರು ಹಾಕೋಣ, ಒಂದ್ರಲ್ಲಿ ಈ ನೀರು ಹಾಕೋಣ. ಇದು ಫಿಲ್ಟರ್ ಆಗದೆ ಇರ್ತಕ್ಕಂಥ ನೀರು. ಈಗ ಇದನ್ನ ಈ ಕಡೆ ಸ್ವಲ್ಪ ಸರ್ಚ್ ಬಿಡೋಣ. ಫಿಲ್ಟರ್ ಆಗದೆ ಇರೋದು, ಫಿಲ್ಟರ್ ಆಗಿರೋದು. ಇದನ್ನ ಈ ನೀರು ಹಾಕೋಣ. ಈಗ ಇನ್ನೂ ಒಂದನ್ನ ಈ ನಲ್ಲಿಯಿಂದ ನೀರು ಹಿಡಿಯೋಣ. ಒಂದು ನಿಮಿಷ, ಇದ್ರ ಮುಸುಳೆ ಎಲ್ಲಿ ಹೋತು? ಕ್ಯಾನಿನ ಮುಸುಳೆ ಎಲ್ಲಿ ಐತೆ? ಇದು ಫಿಲ್ಟರ್ ಆಗದೆ ಇರ್ತಕ್ಕಂಥ ನೀರು, ಇದು ಫಿಲ್ಟರ್ ಆಗಿರುವ ನೀರು. ಈಗ ಇದ್ರೊಳಗೆ ನಾವೇನ್ ಮಾಡೋಣಪ್ಪ ಅಂತ ಹೇಳಿದ್ರೆ, ಇಲ್ಲಿ ಲಿಕ್ವಿಡ್ ಇದೆ.
ಇದಕ್ಕೆ ಎಷ್ಟು ಹನಿ ಹಾಕ್ತಾನೆ? 1, 2, 3, 4 ಹನಿ ಹಾಕ್ತಾನೆ. ಇದಕ್ಕೂ 4 ಹನಿ ಹಾಕ್ತಾನೆ. 1, 2, 3, 4 ಹನಿ. ನಿಮಗೆ ಈಗ ಗೊತ್ತಾಗುತ್ತೆ, ಇಲ್ಲೇ ಗೊತ್ತಾಗುತ್ತೆ ಇದು ಯಾವ ಕಲರ್ ಬಂತು ಅಂತೇಳಿ ನೀವು ಈಗ ನೋಡ್ತೀರಾ. ಇಲ್ಲಿ ನೋಡಿ ಯಾವ ತರ ಇದೆಯಪ್ಪ ಅಂತ ಹೇಳಿದ್ರೆ, ಇದು ಡೆಡ್ ವಾಟರ್, ಫಿಲ್ಟರ್ ಆಗದೆ ಇರ್ತಕ್ಕಂಥ ನೀರು. ಇದು ಈ ಮಿಷನ್ ಇಂದ ಬಂದಿರತಕ್ಕಂಥ ನೀರು. ಆ ಡಬ್ಬದ ಮೇಲೆ ನಾವು ತೋರಿಸ್ತೇವೆ pH level minus ಬಗ್ಗೆ ಇರ್ತದೆ. ಇನ್ನೂ 2 ಗ್ಲಾಸ್ ಇದೆ ಇಲ್ಲಿ, ಇನ್ನೂ 2 ಗ್ಲಾಸ್ ಇದೆ. ಇದರಲ್ಲಿ ಮಾಮೂಲಿ ನೀರು, ಫಿಲ್ಟರ್ ಆಗದೆ ಇರ್ತಕ್ಕಂಥ ನೀರು. ಇದರಲ್ಲಿ ಈಗ ಫಿಲ್ಟರ್ ಆಗಿರುವ ನೀರನ್ನು ನಾನು ಡೆಮೋ ಮಾಡಿ ತೋರಿಸ್ತೇನೆ ನೋಡಿ. ಅದು ಬಿಡಿಲ್ಲ. ಇಲ್ಲಿ ಇದು ಫಿಲ್ಟರ್ ಆಗದೆ ಇರ್ತಕ್ಕಂಥ ನೀರು, ಫಿಲ್ಟರ್ ಆಗಿರುವ ನೀರು. ಇದಕ್ಕೆ ವಿರಾಟ್ ಕೊಹ್ಲಿ ಕುಡಿತಾನಲ್ಲ, ಆ ನೀರಿನ ಪ್ರಮಾಣ ಇಲ್ಲಿ ನಮಗೆ ಗೊತ್ತಾಗುತ್ತೆ ನೋಡಿ. 1, 2, 3, 4 ಹನಿ. 1, 2, 3, 4 ಹನಿ. ನೋಡಿ, ಇದು ಬ್ಲಾಕ್ ವಾಟರ್. ಇದು ನಿಮ್ಗೆ ಗೊತ್ತಿದೆ, ಇದು ಯೋಗ್ಯವಲ್ಲದ ನೀರು, ಅಂದ್ರೆ pH ಕಮ್ಮಿ ಇರ್ತಕ್ಕಂಥ ನೀರು. ಇದರಲ್ಲಿ ನಾವು ಜೀರಿಗೆನೂ ಸಹ ಪ್ರಮಾಣ ಮಾಡಿ ತೋರಿಸಬಹುದು. ಈಗ 2 ಗ್ಲಾಸನ್ನ ನಾವು 2 ಗ್ಲಾಸ್ ತೆಗಿಯಪ್ಪ, ತೆಗೆದು 2 ಗ್ಲಾಸನ್ನ, ಇದೊಂದು ಗ್ಲಾಸ್, ಇದೊಂದು ಗ್ಲಾಸ್, ಇಲ್ಲ ಯಾವ್ದೋ ಯಾವ್ದಾದ್ರು ತೆಗೀರಿ, ಅದರ ಒಂದು ತೆಗಿ, ತೆಗಿ ಅರಿಶಿನ ನೀರು ತೆಗಿ. ಹಾ, ಸ್ವಲ್ಪ ತೊಳೆದು ಕೊಡ್ಪ, ಎರಡು ತೊಳೆದ್ಬಿಡು. ಕೊಡು, ಸಾಕು, ಕೊಡು ಕೊಡು. ನೀರು ಕೊಡು. ಈಗ ಒಂದು ಗ್ಲಾಸಲ್ಲಿ ಫಿಲ್ಟರ್ ಆಗದೆ ಇರ್ತಕ್ಕಂಥ ನೀರು, ಈ ಗ್ಲಾಸಲ್ಲಿ ಫಿಲ್ಟರ್ ಆಗಿರ್ತಕ್ಕಂಥ ನೀರು. ಈಗ ನಾವೇನ್ ಮಾಡೋಣ, ಇದಕ್ಕೆ ಜೀರಿಗೆ ಇದೆಯಲ್ಲ, ನಾವು ತಿನ್ನುವಂತ ಜೀರಿಗೆ, ಡೈಲಿ ಅಡಿಗೆಗೆ ಯೂಸ್ ಮಾಡ್ತೀವಲ್ಲ, ಇದಕ್ಕೊಂದು ಚಮಚ ಹಾಕೋಣ, ಇದಕ್ಕೊಂದು ಚಮಚ ಹಾಕೋಣ.
ಇದು ಫಿಲ್ಟರ್ ಆಗದೆ ಇರ್ತಕ್ಕಂಥ ನೀರು. ಇದು ಫಿಲ್ಟರ್ can ಇಂದ ಬಂದಿರತಕ್ಕಂಥ ನೀರು. ನೋಡ್ರಿ, ಅದೆಷ್ಟು ಬೇಗ ಗಾಳಿ ಕಲರ್ ಬಿಡ್ತು, ಇದು ಕಲರ್ ಬಿಡ್ತಾ ಇಲ್ಲ. ಕಾರಣ ಏನಂತಂದ್ರೆ, ಅದಕ್ಕೆ ನಾವೇನ್ ಹೇಳ್ತೀವಿ, ಈ ನಮ್ ಕ್ಯಾನು ಕಲ್ಲಲ್ಲಿ ಇರ್ತೈತಲ್ಲ, ಈ ಕಲ್ಲು ಮೇಲ್ಗಡೆ ನೀರು ಇರಬೇಕು. ಈ ನೀರು ಕುಡಿಯೋದ್ರಿಂದ ನಮ್ಮ ದೇಹದಲ್ಲಿ ಪ್ರತಿಯೊಂದು ಅಂಶನೂ ಗ್ರೋತ್ ಆಗುತ್ತೆ, ಕಾಯಿಲೆಗಳು ವಾಸಿ ಆಗುತ್ತೆ. ಕೂದಲು ಉದುರೋದು, ಮೂಳೆ ಸವತ ಬರೋದು, ಇದು ಯೂರಿಕ್ ಆಸಿಡ್ ಅಂತೇಳಿ ತುಂಬಾ ತೊಂದರೆ ಆಗ್ತಾ ಇದೆ ಜನರಿಗೆ. ಮೂಳೆಗೆ ಎಲ್ಲ ನೋವು ಬರೋದು, ಮಂಡಿ ನೋವು ಬರೋದು, ಅದೆಲ್ಲ ಕ್ರಮೇಣ ಕಮ್ಮಿ ಆಯ್ಕೊಂತ ಬರುತ್ತೆ. ಪ್ರತಿದಿನ ನೀವು ಬರೀ ಒಂದ್ಲಿ ನೀರು ಕುಡ್ಕೊಂತ ಬಂದ್ರೆ ಸಾಕು. ಆಮೇಲೆ ಈ ರೀತಿ ನಾವು ಪ್ರತಿದಿನ ಯೂಸ್ ಮಾಡೋದ್ರಿಂದ ನೋಡ್ರಿ, ಇದು ಇನ್ನು ನಮ್ ಕಲರ್ ಬಿಡ್ಲಿಲ್ಲ, ಇದು ನೋಡ್ರಿ ಆಗ್ಲೇ ಎಲ್ಲ ಕಲರ್ ಬಿಡ್ತಿದೆ. ಕಾರಣ ಏನಪ್ಪಾ ಅಂದ್ರೆ ಅಷ್ಟು ಪವರ್ಫುಲ್ ಇರ್ತಕ್ಕಂಥ ನೀರು. ನಿಮ್ಮ ಎದುರಿಗೆ ಡೆಮೋ ಮಾಡಿದೀವಿ. ಯಾರಿಗಾದ್ರೂ ಬೇಕನ್ನಂತವ್ರಿಗೆ ನಮ್ಮ ಕೆಳಗಡೆ ಬರ್ತಕ್ಕಂಥ ನೀವು ನಂಬರಿಗೆ ಕಾಲ್ ಮಾಡಿ, ನಾವು ಖಂಡಿತವಾಗ್ಲೂ ನಿಮ್ಮ ಮನೆಗೆ ಕೊರಿಯರ್ ಬೇಕಾದ್ರೆ ಕೊರಿಯರ್ ಮಾಡ್ತೀವಿ, ಪೋಸ್ಟ್ ಬೇಕಾದ್ರೆ ಪೋಸ್ಟ್ ಮಾಡ್ತೀವಿ. ಅದನ್ನ ನೀಟಾಗಿ ಮತ್ತು ಸಹ ಅದು ಹೇಗೆ ಅಂತೇಳಿ ನೀವು ಫೋನ್ ಮಾಡುವಾಗ ಅದ್ರ ಬಗ್ಗೆ ಡೆಮೋ ಮಾಡೋದ್ರ ಬಗ್ಗೆ ಹೇಳ್ತೀವಿ. ಇದು ಕುಡಿಯೋದಕ್ಕೆ ಯೋಗ್ಯವಾಗಿರ್ತಕ್ಕಂಥ ನೀರು. ಈಗ ಇದರ ನೀರನ್ನ ನಾವು ಇದನ್ನ ಕೊಡು, ಒಂದ್ ಲೋಟ ಕೊಡು, ನೀರು ಕುಡಿದು. ಇಲ್ಲ, ಇದೇ ಒಂದು ಗ್ಲಾಸ್ ಕೊಡು, ಆ ನೀರು ಚೆಲ್ ಕೊಟ್ಟು ಕೊಡು, ಅವನೇ ನೀರು ಚೆಲ್ ಕೊಡು. ಒಂದು ಗ್ಲಾಸನ್ನ ಈಗ ನಾವು ನೀರು ಕುಡಿತೀವಲ್ವಾ, ಇಷ್ಟೇ ನೀವು ಕುಡಿರಿ, ಎಷ್ಟು ಎನರ್ಜಿ ಇರ್ತೈತೆ ನೋಡ್ರಿ. ನಿಮ್ಮ ಬಾಡಿಗೆ ನಿಮ್ಗೆ ಗೊತ್ತಾಗತ್ತೆ. ಮತ್ತು ತುಂಬಾ ದಾಹ ಆಗೋದಾಗ್ಲಿ, ತೊಂದರೆ ಆಗ್ಲಿ ಯಾವ್ದಾಗಲ್ಲ, ಭಾರಿ ಸೂಪರ್ ಆಗಿರ್ತದೆ. ತೆಗೆದುಕೊಳ್ರಿ, ಒಂದ್ಸಲ ತಗೊಂಡ್ರೆ ಲೈಫ್ ಲಾಂಗ್ ಇರುತ್ತೆ. ನಮ್ಮ ಯೂಟ್ಯೂಬ್ ಚಾನಲ್ ನೋಡಿರ್ತಕ್ಕಂಥ ಎಲ್ಲ ವೀಕ್ಷಕರಿಗೆ ನಾನು ನಮಸ್ಕಾರ ಹೇಳ್ತೀನಿ. ಹಾಗೇನೆ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಇಂತಿಂಥ ವಿಡಿಯೋಗಳನ್ನು ಹಾಕ್ತಾ ಇದ್ದೀವಿ. ಅದು ನಿಮಗೆ ಬರ್ಬೇಕಪ್ಪ ಅಂದ್ರೆ ಬೆಲ್ ಐಕನ್ ಕ್ಲಿಕ್ ಮಾಡಿ, ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ. ನಿಮಗೆ ಗೊತ್ತಾಗುತ್ತೆ. ನಿಮ್ಮಿಂದ ಇನ್ನೂ ನಾಲ್ಕು ಜನಕ್ಕೆ ಹೆಲ್ಪ್ ಆಗುತ್ತೆ. ಯಾರಿಗಾರು ಬೇಕಂದ್ರೆ ನಿಮ್ಮ ಸ್ನೇಹಿತರಿಗೆ ಇದನ್ನ ಶೇರ್ ಮಾಡಿ, ತಗೊಳ್ರಿ ಅಂತ ಗೈಡ್ ಮಾಡ್ರಿ. ಎಷ್ಟೆಷ್ಟೋ ದುಡ್ಡು ಕಳ್ಕೊಂತೀವಿ, ತಗೊಳ್ರಿ, ತುಂಬಾ ಅನುಕೂಲವಾಗಿ ಆರೋಗ್ಯವಾಗಿರ್ರಿ. ಇನ್ನು ನಮ್ಗೆ ಎಲ್ಲಾ ತರದ ಮೆಡಿಸಿನ್ ಸಿಗುತ್ತೆ. ಯಾವ ಮೆಡಿಸಿನ್ ಬೇಕಾದ್ರೂ ನಾವು ಕೊಡ್ತೀವಿ. ಪ್ಯೂರ್ ಆಯುರ್ವೇದಿಕ್, ಆರ್ಗ್ಯಾನಿಕ್ ಇರುತ್ತೆ. ಸೈಡ್ ಎಫೆಕ್ಟ್, ರಿಯಾಕ್ಷನ್ ಯಾವ್ದು ಇರಲ್ಲ. ತೆಗೆದುಕೊಂಡು ಯೂಸ್ ಮಾಡ್ರಿ. ಸೊ ನಾವು ಹೇಳ್ತೇವಲ್ಲ, ಪಾರ್ಶ್ವವಾದವ್ರು ಇರ್ಬೋದು, ಮೂಲವ್ಯಾಧಿ, PCOD problem, ಪ್ರತಿಯೊಂದಕ್ಕೂ ಸಹ ಇಂಥದಕ್ಕಿಲ್ಲ ಅಂತ ಹೇಳಲ್ಲ, ತುಂಬಾ ಗ್ಯಾರಂಟಿ ಪವರ್ಫುಲ್ ಮೆಡಿಸಿನ್ ಕೊಡ್ತೀವಿ. Thank you, ಧನ್ಯವಾದಗಳು.